ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ನಿನ್ನೆ ಗೌರಿ ಹಬ್ಬ ಆಯಿತು, ಆ ವಿಡಿಯೋನ ನೋಡಿದ್ದೀರಾ. ಇವತ್ತಿನ ದಿವಸ ಗಣಪತಿ ಹಬ್ಬ. ಇವತ್ತು ಗಣಪತಿ ಇಟ್ಟು ಪೂಜೆ ಮಾಡಿ ಎಲ್ಲ ಆಯಿತು. ಇವಾಗ ಸಂಜೆ ಟೈಮ್ ಆಗಿದೆ. ಬೆಳಗಿಂದ ಏನೇನೆಲ್ಲ ಆಯಿತು, ಅದನ್ನು ಪೂಜೆ ಎಲ್ಲ ಹೇಗಾಯಿತು ಖಂಡಿತ ಅದನ್ನೆಲ್ಲ ನೀವು ನೋಡ್ತೀರಾ ಈ ವ್ಲಾಗಲ್ಲಿ. ಇವತ್ತಿನ ದಿವಸ ಜಾಸ್ತಿ ಏನು ವ್ಲಾಗ್ ಮಾಡಿಲ್ಲ, ಯಾಕೆಂದರೆ ಕೆಲಸ ತುಂಬ ಇರುತ್ತೆ. ಪೂಜೆ ಪೂಜೆ ಶುರು ಮಾಡಿ ಸ್ವಲ್ಪ ಹೊತ್ತಾದ ತಕ್ಷಣ ನೈವೇದ್ಯಕ್ಕೆ ರೆಡಿಯಾಗಿರಬೇಕು. ಆದರೆ ಪೂಜೆ ಮಾಡೋಕ್ಕೆ ಮುಂಚೆ ಎಲ್ಲ ಮಾಡಿಕೊಂಡು ಆಮೇಲೆ ನೈವೇದ್ಯಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಬೇಕಾಗಿರುತ್ತೆ. ಸೊ ಹಾಗೆ ಹೆಚ್ಚಿಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಸಂಜೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ನಮ್ಮನೆ ಗೌರಿ ಮತ್ತು ಗಣಪತಿ. ತುಂಬಾ ಒಂಥರ ಪೂಜೆ ಆದಮೇಲೆ ಒಂದು ವಿಶೇಷವಾದ ಕಳೆ ಇರುತ್ತೆ. ಪ್ರತಿ ವರ್ಷವೂ ಇದೆ ಅನಿಸುತ್ತೆ. ಪೂಜೆ ಮಾಡಿ ಪೂಜೆ ಮಾಡೋಕೆ ಥರ ತಂದಾಗ ಒಂಥರ ಆದಮೇಲೆ ತ ತಂದು ಇಟ್ಟು ಪೂಜೆ ಮಾಡಿದ್ಮೇಲೆ ಆ ಕಳೆ ಆ ಇದೇನೆ ಇನ್ನೊಂದು ರೀತಿ ಇರುತ್ತೆ. ತುಂಬ ಖುಷಿಯಾಗತ್ತೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ಹೇಗಾಯಿತು ಅದನ್ನೆಲ್ಲ ನೀವು ನೋಡ್ಕೊಂಡು ಬನ್ನಿ, ಆಮೇಲೆ ಮತ್ತೆ ಸಿಗ್ತೀನಿ, ಮಾತಾಡ್ತೀನಿ.
ಗೌರಿ ಪೂಜೆ ಸಂಭ್ರಮನ ಹಿಂದಿನ ಬ್ಲಾಗಲ್ಲಿ ನೋಡಿದ್ರಿ. ಈಗ ಗಣಪತಿನ ಕೂರಿಸ್ಬೇಕು, ಆ ಜಾಗನ ಸ್ವಚ್ಛ ಮಾಡಿಕೊಂಡು ಅಚ್ಚುಕಟ್ಟಾಗಿ ಜಾಗ ಮಾಡಿಕೊಂಡು ಗಣಪತಿ ಕೂರಿಸೋದಕ್ಕೆ ರೆಡಿಯಾಗಿದೆ. ಇದೆಲ್ಲದೂ ಕೂಡ ಮುಂದೆ ಹೇಗೆಲ್ಲ ತಯಾರಾಗತ್ತೆ ಅಂತ ತೋರಿಸ್ತೀನಿ. ಇಷ್ಟರಲ್ಲಿ ಅಡುಗೆ ಮನೆಗೆ ಬಂದೀನಿ. ಅಡುಗೆ ಮನೆಗೆ ಯಾಕೆ ಬಂದೀನಿ ಅಂದರೆ ಖಂಡಿತವಾಗಿಯೂ ನೈವೇದ್ಯಕ್ಕೆ ತಯಾರು ಮಾಡ್ಕೊಳ್ಳೋಕ್ಕೆ ಪಾಯಸ ಇರ್ಬೋದು, ಹಾಗೆಯೇ ಇಡ್ಲಿ ಮಾಡಿ ನೈವೇದ್ಯಕ್ಕೆ ಇಡೋದುಂಟು ನಮ್ಮ ಮನೆಗಳಲ್ಲಿ. ಹಿಂದಿನ ದಿವಸನೇ ಇಡ್ಲಿಗೆ ನೆನೆಸಿ ಅದನ್ನು ರುಬ್ಬಿಟ್ಕೊಂಡು ಮಾರನೇ ದಿವಸ ಗಣಪತಿಗೆ ನೈವೇದ್ಯಕ್ಕೆ ಇಡ್ಲಿ ಮಾಡಲೇಬೇಕು. ಹಾಗೆಯೇ ಪಾಯಸ ಮಾಡ್ತಾಯಿದ್ದೀನಿ, ಗೋಧಿ ನುಚ್ಚಿನ ಪಾಯಸ ಮಾಡ್ತಾಯಿದ್ದೀನಿ. ಅದನ್ನು ಕುಕ್ಕರಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಬೇಗನೂ ಆಗುತ್ತೆ ಒಂದು. ಆಮೇಲೆ ಸಾಮಾನ್ಯವಾಗಿ ನಾನು ಕುಕ್ಕರಲ್ಲೇ ಮಾಡೋದು, ಯಾಕೆಂದರೆ ಬೇಯಬೇಕಾದ್ರೆ ಸ್ವಲ್ಪ ಅದು ಸಮಯ ತೊಗೊಳುತ್ತೆ, ಆದರೆ ತುಂಬ ಏನು ಜಾಸ್ತಿ ಸಮಯ ತೊಗೊಳೋದಿಲ್ಲ. ಆದರೆ ಇವತ್ತಿನ ದಿವಸ ಕುಕ್ಕರಲ್ಲಿ ಕೂಗಿಸಿದಾಗ ಈಸಿ ಅಲ್ವಾ, ಹಾಗಾಗಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಫ್ರಿಜ್ನ ಓಪನ್ ಮಾಡಿ ಏನೋ ಹುಡ್ಕೋದು ಪ್ರಯತ್ನ ನಡೆದಿತ್ತು. ಜೊತೆಗೆ ಹಾಗೆ ನಿಮಗೂ ಕೂಡ ಒಂದು ಹಾಯ್ ಹೇಳ್ಬಿಟ್ಟು ಕೆಲಸ ಮುಂದುವರ್ಸೋಣ ಅಂಥೇಳಿ ತುಪ್ಪ, ನಂದಿನಿ ತುಪ್ಪ ಬಳಸ್ತಾಯಿದ್ದೀನಿ. ಹಬ್ಬಕ್ಕೆ ಅಂತ ಒಂದು ಸಪ್ರೇಟಾಗಿ ಒಂದು ತುಪ್ಪದ ಬಾಟ್ಲನ್ನ ತಂದಿಟ್ಕೊಂಡ್ರೆ ನೈವೇದ್ಯಕ್ಕಿರ್ಬೋದು, ದೀಪಕ್ಕಿರ್ಬೋದು, ಒಟ್ಟಿನಲ್ಲಿ ದೇವ್ರ ಪೂಜೆಗೆ ಎಲ್ಲೆಲ್ಲಿ ತುಪ್ಪ ಬಳಸಬೇಕಾಗಿರುತ್ತೋ ಅಲ್ಲೆಲ್ಲ ಬಳಸೋದಕ್ಕೆ ಸಹಾಯ ಆಗುತ್ತೆ. ಯಾಕೆಂದರೆ ಮನೆಯಲ್ಲಿ ನಾವು ರೆಗ್ಯುಲರಾಗಿ ಬಳಸೋ ತುಪ್ಪ ನಾವಾಗಲೇ ತಿಂದಿರ್ತೀವಿ, ಬಳಸಿರ್ತೀವಿ ಎಲ್ಲದಕ್ಕೂ, ಅಂದರೆ ಅಡುಗೆಗೆ ಹಾಕೋದಕ್ಕೆ ಅಂಥೇಳಿ. ಹಾಗಾಗಿ ಅಥವಾ ಇನ್ನೇನಾದ್ರು ಸ್ವೀಟ್ ಗೀಟ್ ಮಾಡ್ಕೊಳ್ಳೋಕೆ ಖಂಡಿತ ಯೂಸ್ ಆಗೇ ಇರುತ್ತೆ. ದೇವ್ರ ನೈವೇದ್ಯಕ್ಕೆ ಅದು ಸರಿ ಹೋಗೋಲ್ಲ. ಹಾಗಾಗಿ ಒಂದು ಹೊಸ ತುಪ್ಪದ ಬಾಟ್ಲು ತಂದುಬಿಟ್ರೆ ಸಮಸ್ಯೆನೇ ಇರೋದಿಲ್ಲ. ಒಂದೊಂದು ಸತಿ ಬೆಣ್ಣೆನ ತಂದು ಕೂಡ ಕಾಯಿಸಿ ಮಾಡ್ತೀನಿ. ಗೋಧಿ ನುಚ್ಚಿನ ಪಾಯಸದ ಜೊತೆಗೆ ಒಂದು ನಾಲ್ಕು ಲವಂಗನ ಹಾಕಿದ್ರೆ ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ. ಏಲಕ್ಕಿ ಎಲ್ಲ ಹಾಕಿ ಮಾಡೋ ಬದಲು ಲವಂಗ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಒಂದು ರೀತಿ ಬೇರೆ ಥರನೇ ಅನಿಸುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಏಲಕ್ಕಿ ಸಾಮಾನ್ಯವಾಗಿ ಎಲ್ಲದಕ್ಕೂ ಹಾಕ್ತೀವಿ. ಹಾಗಾಗಿ ಇಲ್ಲಿ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಕೂಡ ತುಪ್ಪದಲ್ಲಿ ಹುರ್ಕೊಂಡು ತೆಗೆದಿಟ್ಕೊಂಡ್ಬಿಡ್ತೀನಿ. ಕುಕ್ಕರ್ನಲ್ಲಿ ಮಾಡ್ತಿರೋದ್ರಿಂದ ಮೊದಲನೇದಾಗಿ ಅದನ್ನೇ ಹುರಿದು ತೆಗೆದಿಟ್ಕೊಂಡ್ರೆ ಆಮೇಲೆ ಮತ್ತೆ ಇನ್ನೊಂದು ಪುಟ್ಟ ಬಾಣಲೆನೋ ಪ್ಯಾನೋ ಯೂಸ್ ಮಾಡೋದು.
ತಪ್ಪುತ್ತೆ. ಹಾಗಾಗಿ ಕುಕ್ಕರ್ನಲ್ಲೇ ಅದನ್ನು ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ನಾಲ್ಕು ಲವಂಗನ ಹಾಕ್ಕೊಂಡು ಗೋಧಿ ಕಟಿಂಗ್ಸ್ ಏನಿರುತ್ತಲ್ಲ ಅದನ್ನು ಸೇರಿಸ್ಕೊಂಡು ಹುರ್ಕೊಳ್ತೀನಿ. ಸ್ವಲ್ಪ ತುಪ್ಪ ಜಾಸ್ತಿನೇ ಇರಬೇಕಾಗತ್ತೆ. ಗೋಧಿ ಕಟಿಂಗ್ಸ್ ಏನು ಹಾಕ್ತೀವಲ್ಲ ಅದೆಲ್ಲದು ಕೂಡ ಚೆನ್ನಾಗಿ ತುಪ್ಪದಲ್ಲಿ ಕೋಟ್ ಆಗಬೇಕು, ಹಾಗಾಗಿ ಸ್ವಲ್ಪ ತುಪ್ಪ ಬೇಕಾಗತ್ತೆ. ಆಮೇಲೆ ಸ್ವಲ್ಪ ಹಾಲು, ಸ್ವಲ್ಪ ನೀರು ಹಾಕಿ, ಹಾಂ ಸ್ವಲ್ಪ ನೀರೇನಲ್ಲ, ನೀರು ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಬೇಕಾಗತ್ತೆ. ಅದನ್ನು ಹಾಕ್ಕೊಂಡು ಕುಕ್ಕರ್ನ ಒಂದು ಎರಡು ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಗೋಧಿ ನುಚ್ಚು ತಯಾರಾಗಿ ಹೋಗುತ್ತೆ ಚೆನ್ನಾಗಿ ಬೆಂದು. ಆಮೇಲೆ ತುಂಬಾ ಸುಲಭ, ಬೆಲ್ಲ, ಕಾಯಿ, ಗಸಗಸೆ ತಿರು ಹಾಕ್ತೀರಂದ್ರೆ ಅದನ್ನು ಮಾಡ್ಬೋದು. ಈ ರೀತಿಯಾಗಿ ಹುರಿದಿರೋಂಥ ಗೋಧಿ ನುಚ್ಚು ಕಾಣ್ತಾ ಇದೆ. ಹಾಂ, ಕಾಯಿ ಮತ್ತು ಗಸಗಸೆನ ತಿರು ಹಾಕ್ಬೋದು, ಆದರೆ ನಾನು ಅದನ್ನೇನು ಮಾಡ್ತಿಲ್ಲ. ಇಲ್ಲಿ ಹಾಲು ಜೊತೆಗೆ ಬೇಯಿಸಿದಾಗ ಒಂಥರ ರುಚಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೆ ಬೆಲ್ಲ ಹಾಕಿ ಆಮೇಲೆ ಕುದಿಸ್ಕೊಂಡು ಮಾಡಿಟ್ಟಂತಹ ಒಗ್ಗರಣೆನ ಸೇರಿಸ್ಕೋಬೋದು. ಹಾಲು ಹಾಕಿದಾಗ ಬೆಲ್ಲ ಹಾಕಿದ್ರೆ ಒಡೆಯಲ್ವಾ ಅಂತ ಕೆಲವ್ರಿಗೆ ಅನ್ಸ್ಬೋದು, ಹಾಗೇನಾಗೋದಿಲ್ಲ. ಯಾಕೆಂದರೆ ಹಾಲು ಗೋಧಿ ನುಚ್ಚು ಬೇಯಬೇಕಾದ್ರೆ ಹಾಕಿರೋದ್ರಿಂದ ಅದೇನಾಗೋದಿಲ್ಲ. ಅಂದರೆ ನೀವು ಬೆಂದಮೇಲೆ ಮತ್ತೆ ಹಾಲು ಹಾಕಿ ಬೆಲ್ಲ ಹಾಕಿದ್ರೆ ಒಡೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೇಯಬೇಕಾದ್ರೇ ನೀವು ಹಾಲನ್ನ ಸೇರಿಸ್ಕೊಂಡ್ರೆ ಆಮೇಲೆ ನೀವು ಬೆಲ್ಲನ ಹಾಕ್ಕೊಂಡ್ರೆ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ. ನಾನು ಕೂಡ ಅದನ್ನೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ಬೆಲ್ಲದ್ರ ಬದಲಾಗಿ ಸಕ್ಕರೆ ಕೂಡ ನೀವು ಹಾಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲ ಮಾಡಿ ಪಾಯಸನ ತಯಾರು ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಕೋಸಂಬರಿ, ಇಡ್ಲಿ, ಇದೆಲ್ಲವೂ ಕೂಡ ಅನ್ನ ಕೂಡ ರೆಡಿ ಆಗೋದಕ್ಕೆ, ಅನ್ನ ಕೂಡ ಕೂಗೋದಕ್ಕೆ ಕುಕ್ಕರ್ನಲ್ಲಿ ಇಟ್ಟಿದ್ದೀನಿ, ಅದನ್ನು ಕೂಡ ನೈವೇದ್ಯಕ್ಕಾಗತ್ತೆ. ಹಾಗೆ ಚಕ್ಲಿ, ಕರ್ಗಡುಬು, ಮೋದಕ, ತೆಂಗುಳಲು ಅದೆಲ್ಲವೂ ಕೂಡ ಮುಂಚೆನೇ ಮಾಡಿಟ್ಕೊಂಡಿದ್ದೀನಿ ನಾನು. ಇಷ್ಟೆಲ್ಲವೂ ಕೂಡ ರೆಡಿ ಮಾಡ್ಕೊಂಬಿಟ್ರೆ ನೈವೇದ್ಯಕ್ಕೆ ಸುಲಭ ಆಗೋಗುತ್ತೆ. ಮಂಗಳಾರತಿ ಹತ್ರ ಬಂದಾಗ ಎಲ್ಲದನ್ನು ಕೂಡ ಚೆನ್ನಾಗಿ ತಟ್ಟೆಲಿ ಜೋಡಿಸಿ ದೇವ್ರ ಮುಂದಿಟ್ಟು ನೈವೇದ್ಯ ಮಾಡಿ ಮಂಗಳಾರತಿ ಮಾಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಇದು ನಾನು ಉಟ್ಕೊಂಡಿರುವಂಥ ಮೈಸೂರು ಸಿಲ್ಕ್ ಸೀರೆ ಏನಿದೆಯಲ್ಲ, ಇದು ತುಂಬಾ ಹಳೆಯ ಸೀರೆ. ಇದು ಹೇಳಬೇಕು ಅಂತಂದರೆ ಇದು ನನ್ನ ಫಸ್ಟ್ ಮೈಸೂರು ಸಿಲ್ಕ್ ಅಂತ ಹೇಳ್ಬೋದು. ನಮ್ಮಮ್ಮ ತೊಗೊಂಬಂದಿದ್ರು. ಇದು ಮೈಸೂರು ಫ್ಯಾಕ್ಟ್ರಿಲೇ ತೊಗೊಂಡಿದ್ದು ಅಂತ ನನ್ನ ನೆನಪು. ಆವಾಗ ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಅಥವಾ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ರು, ಅಥವಾ ಅದಕ್ಕಿಂತ ಕಡಿಮೆ ಕೊಟ್ಟಿದ್ರು ಅಷ್ಟೇ. ಮ್ಯಾಕ್ಸಿಮಮ್ ಅಂದರೆ ತ್ರೀ ತೌಸಂಡ್ ರುಪೀಸ್ ಅಂತ ಅಂದ್ಕೊಳ್ತೀನಿ. ಇವತ್ತಿಗೂ ಅದರ ಬಾರ್ಡ್ರು, ಅದರ ಶೈನಿಂಗು, ಹಾಗೆಯೇ ಸಿಲ್ಕಿನ ಕ್ವಾಲಿಟಿ ಎಲ್ಲದು ಕೂಡ ಹೊಚ್ಚ ಹೊಸದಾಗಿ ಕಾಣುತ್ತೆ. ಇಷ್ಟು ಹಳೇದಾಗಿದೆ ಅಂತ ಹೇಳಿ ಮನೇಲಿ ಉಟ್ಕೊಳ್ಳೋ ಧೈರ್ಯ ಮಾಡಿದ್ದೀನಿ ಹೊರತುನುವೇನು, ಇಲ್ದಿದ್ರೆ ಮನೇಲಿ ಉಟ್ಕೊಳ್ಳೋ ಅಂತ ಹಾಗೇನು ಕಾಣೋದಿಲ್ಲ ಇದು. ಈಗ ಗಣಪತಿಗೆ ಪೂಜೆ ಎಲ್ಲ ಆಗಿ ಈ ರೀತಿ ಗಣಪತಿ ಕಾಣ್ತಾ ಇದ್ದಾನೆ. ನಮ್ಮ ಮನೆಯ ಗಣಪತಿ. ಮಂಗಳಾರತಿ ಮಾಡೋದಕ್ಕೆ ರೆಡಿಯಾಗಿದ್ದೀವಿ.
ಈಗ ಸಂಜೆ ಆಗಿದೆ. ಸಂಜೆ ಹೊತ್ತಿಗೆ ಅಲಂಕಾರ, ಉಳಿದಿದ್ದ ಸಿದ್ಧತೆಗಳನ್ನೆಲ್ಲ ಮಾಡಿಕೊಂಡು ಹಾಗೆ ಸಂಜೆ ನೈವೇದ್ಯಕ್ಕೆ ಚರ್ಪನ್ನ ತಯಾರು ಮಾಡಿಕೊಂಡು ರೆಡಿಯಾಗಿದ್ದೀವಿ ಪೂಜೆ ಮಾಡೋದಕ್ಕೆ. ಹಾಗೇನೆ ಸಂಜೆ ಹೊತ್ತಿಗೆ ನಮ್ಮ ಮನೆ ಗೌರಿ ಮತ್ತು ಗಣೇಶ ಈ ರೀತಿ ಕಾಣಿಸ್ತಿದ್ದಾರೆ.
ಸಂಜೆ ಗಣಪತಿ ಆರತಿಗೆ ಚರ್ಪ್ ಮಾಡಬೇಕಲ್ಲ ಪ್ರಸಾದ, ಕಡಲೆ ಹಿಟ್ಟಂತೂ ಖಂಡಿತ ಮಾಡಲೇಬೇಕು. ಹಾಗೆಯೇ ಇಲ್ಲಿ ಹೆಸರು ಕಾಳಿನ ಉಸ್ಲಿ ಮಾಡಿದ್ದೀನಿ, ಒಂದು ನಿಮಿಷ ತೋರಿಸ್ತೀನಿ. ಹೆಸರು ಕಾಳಿನ ಉಸ್ಲಿ ನೈವೇದ್ಯಕ್ಕಿಟ್ಟು ಪ್ರಸಾದ ಕೊಟ್ಟು ಎಲ್ಲ ಆಗಿದೆ.
ಈ ಸಲದ ನಮ್ಮ ಮನೆಯ ಗೌರಿ ಮತ್ತು ಗಣೇಶ ಹಬ್ಬದ ಸಂಭ್ರಮ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಸೀರೀಸ್ನಲ್ಲಿ ಗಣಪತಿ ತರೋದ್ರಿಂದ ಹಿಡಿದು ಹಾಗೆ ನೈವೇದ್ಯಕ್ಕೆ ತಿಂಡಿಗಳನ್ನು ಮಾಡೋದಿರ್ಬೋದು, ತರಕ್ಕೆ ಹೋದಾಗ ಬಗೆ ಬಗೆಯ ಗಣಪನ ನಾನು ನೋಡಿದ್ದು, ಹಾಗೆ ನಿಮಗೂ ಕೂಡ ತೋರಿಸಿದ್ದು, ಗೌರಮ್ಮನ ನಾನು ಮನೆಗೆ ತೊಗೊಂಬಂದಿದ್ದು ಎಲ್ಲದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಚಕ್ಲಿ ಮಾಡಿದ್ದಿರ್ಬೋದು, ಹಾಗೇನೆ ಕರ್ಗಡುಬು ಗಣೇಶನ ನೈವೇದ್ಯಕ್ಕಿರ್ಬೋದು, ಅಥವಾ ಗೌರಿ ದೇವಿಗೆ ಕಾಯಿ ಒಬ್ಬಟ್ಟು ನೈವೇದ್ಯಕ್ಕೆ ಮಾಡಿದ್ದಿರ್ಬೋದು, ಎಲ್ಲದೂ ಕೂಡ ನಿಮ್ಮ ಜೊತೆ ಹಂಚ್ಕೊಂಡೆ. ನನಗಂತೂ ತುಂಬ ಸಂತೋಷ ಕೊಟ್ಟಿದೆ. ಹಾಗೆ ಈ ಸೀರೀಸ್ ನಿಮ್ಗೆ ಹೇಗನ್ನಿಸ್ತು ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ, ನನಗೆ ತುಂಬಾ ಮುಖ್ಯ ಆಗತ್ತೆ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೀಗೆ ಮಾಡೋದ್ರಿಂದ ನನಗೊಂದು ಪ್ರೋತ್ಸಾಹ ಮತ್ತು ಸಪೋರ್ಟ್ನ ನಿಮ್ಮ ಕಡೆಯಿಂದ ತೋರಿಸ್ದಾಗೆ ಆಗುತ್ತೆ.
ಎಸ್, ಇಲ್ಲೇ ಕೂತ್ಕೊಂಡಿದ್ದೀನಿ ವ್ಲಾಗ್ನ ಎಂಡ್ ಮಾಡೋದಕ್ಕೆ. ಬೆಳಗ್ಗೆ ಏನು ಸೀರೆ ಉಟ್ಕೊಂಡಿದ್ದೋ ಅದನ್ನೇ ಉಟ್ಕೊಂಡಿದ್ದೀನಿ. ಇವತ್ತಿನ ದಿವಸ ಇನ್ನು ಮತ್ತೆ ಬೇರೆ ಸೀರೆ ಉಟ್ಕೊಳ್ಳೋದು, ರೆಡಿ ಆಗೋದು ಯಾಕೋ ನನಗೆ ಅಂದರೆ ಈ ಸೀರೆ ಕಂಫರ್ಟಬಲ್ ಆಗಿದೆ ಅಂತ ಅನಿಸ್ತು. ಮೈಸೂರು ಸಿಲ್ಕ್ ಹಂಗೆ ಅಲ್ವಾ, ಆರಾಮಾಗಿರುತ್ತೆ, ಕೆಲಸ ಮಾಡೋಕ್ಕೂ ಸರಿ, ಅಥವಾ ಲೈಟಾಗಿ ಏನಾರು ಉಟ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂದರೆ ಅದಕ್ಕೂ ಸರಿ. ಸೊ ಅದೇ ಸೀರೆನೇ ಉಟ್ಕೊಂಡೆ, ಬಟ್ ಬ್ಲೌಸ್ ಬೇರೆ ಹಾಕ್ಕೊಂಡಿದ್ದೀನಿ ಕಾಂಟ್ರಾಸ್ಟು. ಸೊ ಇಷ್ಟ ಆಯಿತು ಇವತ್ತಿನ ದಿವಸದ್ದು. ಈ ವ್ಲಾಗ್ ಏನು ಜಾಸ್ತಿ ದೊಡ್ಡದಾಗಿರಲ್ಲ ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ, ಎಡಿಟಿಂಗಿಗೆ ಹೋದಾಗ ಗೊತ್ತಾಗತ್ತೆ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಗಣಪತಿನ ಬಿಡೋದು ಆ ಕಾರ್ಯಕ್ರಮ ಇರುತ್ತೆ. ಸೊ ಈ ಅದೆಲ್ಲ ಮಾಡಬೇಕು. ಇನ್ನೊಂದು ಸ್ವಲ್ಪ ಕೆಲಸಗಳಿದೆ, ಅದೆಲ್ಲ ಅದಕ್ಕೆಲ್ಲ ಅರೇಂಜ್ ಮಾಡಿಕೊಂಡು ಗೌರಿಗೆ ಇದು ಮಾಡಬೇಕು, ಏನಂತಾರೆ ಸೋಬ್ಲಕ್ಕಿ ಇಡಬೇಕು, ವಿಸರ್ಜನೆ ಆಗಬೇಕು, ಎಲ್ಲ ಇದೆ. ಅದೆಲ್ಲ ಕಾರ್ಯಕ್ರಮ ನಡೆಯುತ್ತೆ. ಬಟ್ ಅದಕ್ಕೂ ಮುಂಚೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಕಾಮ್ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಇಷ್ಟ ಹೇಳ್ತಾ ಇನ್ನೊಂದು ಸುಂದರವಾದ ವ್ಲಾಗ್ ಅಥವಾ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.